ಈಗ ಯೂಟ್ಯೂಬ್ನ್ಯಾಗ ನೀವು ಮಾಡ್ತಿರಲ್ಲ, ಬೆಟ್ಟಿಂಗ್ ಆ್ಯಪ್ ಅದು ಪ್ರಮೋಷನ್ ಮಾಡ್ತಿರೋ ಏನಿಲ್ಲೋ?
ಹ್ಞೂ ಏ ಬೆಟ್ಟಿಂಗ್ ಇಲ್ಲ ನಾ. ಯಾಕಂದ್ರೆ ನಾ ಇದ್ದಿದ್ದು ಹೇಳ್ಬೇಕಂದ್ರೆ ನೈಂಟಿ ನೈನ್ ಪರ್ಸೆಂಟೇಜ್ ಅದ್ರಾಗೆ ನಾ ಹಾಳಾಗಿದ್ದು, ಬೆಟ್ಟಿಂಗ್ ಆ್ಯಪ್ನಾಗ, ಬೆಟ್ಟಿಂಗ್ದಾಗ ಹಾಳಾಗಿದ್ದೆ.
ಹ್ಮ್.
ಬಟ್ ಮುಂದಾದ್ರೂ ನಾ ಅವ ನನಗೆ ಹತ್ತು ಲಕ್ಷ ಕೊಡ್ತಾನಂದ್ರೂ ನಾ ಮಾಡಲ್ಲ ಬೆಟ್ಟಿಂಗ್ ಆ್ಯಪ್.
ಮಾಡಲ್ಲ ಅಂದ್ರೆ ಈಗ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ. ಏನು ಅವ್ರಿಗೇನು ಹೇಳೋದ್ರಿ, ಅವ್ರ ಬಾಯಾಗ ಬೂಟ್ ಇಡೋದಟ್ಟೆ ಬಾಕಿ. ಪ್ರಮೋಷನ್ ಮಾಡಬೇಡ್ರಿ, ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರಮೋಷನ್ ಮಾಡೋಕ್ಕಿಂತ ಮೊದಲು ನೀವು ಒಂದು ಸರಿ ಆಡ್ರಿ ಲೈವ್ ಆಗಿ.
ಹ್ಮ್. ಹ್ಮ್.
ಅಂದ್ರೆ ನಿಮಗೆ ಬೇಕಂದ್ರೆ ರೊಕ್ಕ ನಾ ಕೊಡ್ತೀನಿ, ಒಂದು ಎರಡು ಮೂರು ಸಾವಿರ ರೂಪಾಯಿ ಹಾಕ್ರಿ, ಹಾಕಿ ಆಡಿಗೆ ಗೆದ್ದು ತೋರಿಸ್ರೆ ನಾ ಅಗ್ರಿ,
ನೀವು ಹೇಳ್ದಂಗ.
ಅವ್ರು ಹೇಳ್ದಂಗೆ ನಾ ಕೇಳ್ತೇನೆ.
ಹ್ಮ್.
ಯಾಕಂದರೆ ಎಷ್ಟೋ ಆ್ಯಪ್ಗಳದಾವು, ನಾ ನೋಡಿದ ಮಟ್ಟಿಗೆ ಭಾಳ ಆ್ಯಪ್ ಅದಾವೆ.
ಹ್ಮ್.
ನಾ ಈ ಈ ಆ್ಯಪ್ನಾಗ ಆಟ ಆಡಿಲ್ಲ ಅಂತಿಲ್ಲ, ಎಲ್ಲ ಆ್ಯಪ್ನಾಗ ಆಡೀನಿ. ಬೇಕಂದ್ರೆ ನನ್ನ ಕಡೆ ಹಿಸ್ಟ್ರಿನೂ ಐತಿ, ಸ್ಕ್ರೀನ್ಶಾಟ್ ಹೊಡ್ದು ತೋರಿಸ್ತೀನಿ ಬೇಕಂದ್ರೆ ಯಾವಾಗಾರ.
ಹ್ಮ್.
ಅದ್ರಾಗ ಮಿನಿಮಮ್ ಏನೋ ಲೆಕ್ಕ ಕೌಂಟಿಂಗ್ ಮಾಡಿದ್ರೆ ನಾ ಎಷ್ಟು ಹಾಕೀನಿ ಎಷ್ಟು ತೊಗೊಂಡಿ ಅಂತ ಕೌಂಟಿಂಗ್ ಮಾಡಿದ್ರೆ ಮಿನಿಮಮ್ ಟೋಟಲ್ ಎರಡು ಕೂಡಿ ಹಾಕಿದ್ದು ತೊಗೊಂಡಿದ್ದು ಕೂಡ ಒಂದು ಲಕ್ಷ ರೂಪಾಯಿ ಬರ್ತದೆ. ಈಗ ಅದ್ರಾಗ ನಾನು ಹಾಕಿದ್ದೆ ಅರವತ್ತು ಸಾವಿರ ರೂಪಾಯಿ, ಬಂದದ್ದು ನನಗೆ ಎಷ್ಟು ರಿಟರ್ನ್ ಐವತ್ತು ಸಾವಿರ ರೂಪಾಯಿ.
ಹ್ಮ್.
ಮೈನಸ್ ಎಷ್ಟು ಅದು? ಹತ್ತು ಸಾವಿರ ರೂಪಾಯಿ ಮೈನಸ್.
ಹತ್ತು ಸಾವಿರ ರೂಪಾಯಿ ಮೈನಸ್.
ಹತ್ತು ಸಾವಿರ ಮೈನಸ್ ಆದ್ರೂ ಮತ್ತೆ ರಿಟರ್ನ್ ಹಾಕೋದೆ. ಅದೊಂದೇ ಆ್ಯಪ್ ಅಂತಲ್ಲ, ಎಲ್ಲ ಆ್ಯಪ್ನಾಗ.
ಹ್ಮ್.
ಅಂದರೆ ಆ್ಯಪಿಂದ ಹೆಂಗಿರ್ತದಪ್ಪ ಅಂದರೆ, ಈಗ ಮುಂದೆ ಕೂತೇ ಹೊಡೆದ್ರೇ ಸಿಗಲ್ಲ.
ಹ್ಮ್.
ಈಗ ಅವರೆಲ್ಲೋ ನಾವೆಲ್ಲೋ, ಅವ್ರ ಮಾರಿನೂ ಕಾಣಲ್ಲ ಏನಿಲ್ಲ ಅಂತಲ್ಲಿ.
ಹೌದು ಬಿಡ್ರಿ. ಹ್ಮ್.
ಅವ್ರು ನಮ್ಮ ರೊಕ್ಕ ಅವ್ರ ಕೈಯಾಗ ಕೊಟ್ಟಿಗೆ ಅದೇನಂತಾರಲ್ಲ, ಗಂಟು ಅವ್ರ ಕೈಯಾಗ ಮಿಕ್ಕದ್ ನಮ್ಮ ಕೈಯಾಗ, ಆ ಲೆಕ್ಕಕ್ಕೆ ಇರ್ತದೆ.
ಹ್ಮ್.
ಹಂಗಾಗಿ ಬೆಟ್ಟಿಂಗ್ ಸರಿ ಅಲ್ಲ ನಾವು.
ಸರಿ ಅಲ್ಲ.
ಕಚಡ ನನ್ನ ಮಗನೇ, ಗೋಪರ್ ನನ್ನ ಮಗನೇ, ವರ್ಕ್ ನನ್ನ ಮಗನೇ, ನಾಚಿಕೆ ಆಗಲ್ಲ ನಿನಗೆ? ನಾಚಿಕೆ ಆಗಲ್ಲ.